Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಾ ಇದ್ದೀರಿ ಮಾಸ ಭವಿಷ್ಯದಲ್ಲಿ ಈ May ತಿಂಗಳಲ್ಲಿ Mithuna ರಾಶಿಯವರಿಗೆ, Mithuna ರಾಶಿಯವರು ಬಹಳವಾದಂತಹ ಹಣಕಾಸಿನ ಗೊಂದಲಗಳನ್ನು ನೋಡಿದಂಥವರು, ಕೈ ಹಾಕಿದ ಕೆಲಸಗಳೆಲ್ಲವೂ ಸಹ ಹಣಕಾಸಿನ ಕೊರತೆಯಿಂದ ಕೂಡಿದಂತಹ ದಿನಗಳನ್ನು ಕಂಡಂತಹ Mithuna Rashi. Mithuna ರಾಶಿಯವರಿಗೆ ಗುರುವಿನ ಪ್ರವೇಶ ಹದಿನಾಲ್ಕನೇ ತಾರೀಕು May ತಿಂಗಳಲ್ಲಾಗತ್ತೆ. ಆ ದಿನದಿಂದ ನಿಮಗೆ ಯೋಗ ಆರಂಭವಾಯಿತು ಅಂತ. ಗುರುವಿನ ಯೋಗ, ದಶಮ ಸ್ಥಾನದಲ್ಲಿರುವಂತಹ ಶನಿಯ ಯೋಗ, ದಶಮ ಸ್ಥಾನದಲ್ಲಿರುವಂತಹ ಶುಕ್ರನ ಯೋಗ, ಇವೆಲ್ಲವೂ ಸಹ ಒಂದಲ್ಲ ಒಂದು ಅನುಕೂಲಕರವಾದಂತಹ ವಾತಾವರಣಗಳ ನಿರ್ಮಾಣ ಮಾಡುವಂತಹ ಶುಭಯೋಗ. ಹದಿನಾಲ್ಕು ರೂಪಾಯಿ ಆದಾಯ, ಕೇವಲ ಎರಡು ರೂಪಾಯಿ ವ್ಯಯದಿಂದ ಕೂಡಿರುವಂತಹ Mithuna Rashi ಭೂಮಿ ಖರೀದಿ ಮಾಡುವಂಥ ಯೋಗ ಅಂತೂ ತುಂಬ ಚೆನ್ನಾಗಿದೆ. ಹೊಸ ಹೊಸ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಹೊಸ ಹೊಸ ಹೂಡಿಕೆಗಳನ್ನು ಮಾಡ್ಬೋದು, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡ್ಬೋದು. ಎನಿ ಎಲ್ ಎಲ್ಲ ಕೆಲಸಗಳನ್ನು ಅಂದರೆ ಮನೆ ಕಟ್ಟುವುದರಿಂದ ಹಿಡಿದು ಹೊಸ ಹೊಸ ಕಂಪ್ನಿಗಳನ್ನು ಆರಂಭ ಮಾಡುವಂತಹ ದಿನದವರೆಗೂ ಸಹ ನಿಮ್ಮ ವ್ಯವಹಾರ ಅತ್ಯಂತ ಸಕ್ಸಸ್ ಆಗುವಂಥ ದಿನಗಳು ಆರಂಭಗೊಳ್ಳುತ್ತೆ ನಿಮಗೆ. ಯಾಕೆ ಅಂದರೆ ಗುರುವಿನ ಯೋಗ ಅದು ಗಜಕೇಸರಿ ಯೋಗದ ಮಟ್ಟಕ್ಕೆ ನಿಮಗಿರುತ್ತೆ. ಈ ಯೋಗ ನಿಮಗೆ ಎಷ್ಟು ಲಾಭವನ್ನು ತಂದುಕೊಡುತ್ತೆ ಅಂತ ಅಂದರೆ ನಿಮಗೆ ಊಹೆ ಸಹ ಮಾಡ್ಕೊಳ್ಳೋದಿಕ್ಕಾಗೋದಿಲ್ಲ. ನೀವು ಹೇಳ್ತೀರಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಕ್ಕಂತಹ ಒಳ್ಳೆಯ ಶುಭ ವ್ಯವಹಾರಗಳು ನನಗೆ ಹಿಂದೆನೂ ಆಗಿರಲಿಲ್ಲ, ಮುಂದೆ ಸಿಗುತ್ತೋ ಗೊತ್ತಿಲ್ಲ. ಅಂತಹ ಯೋಗಗಳಿಂದ ಕೂಡಿರುವಂತಹ Mithuna Rashi ಉತ್ತಮವಾದಂಥ ಯೋಗ ಫಲ. ಅದರಲ್ಲೂ ಸಹ ವ್ಯವಹಾರ ಎಲ್ಲವೂ ಸಹ ಪ್ರಗತಿಯನ್ನು ಕಾಣ್ತೀರಿ. ಯಾವುದಾದ್ರೂ ಬಿಸ್ನೆಸ್ ಮಾಡುವಂಥವರಿಗೆ ಉತ್ತಮವಾದಂಥ ಬಿಸ್ನೆಸ್ಸು, ಅದರಲ್ಲೂ ಸಹ ಲೇವಾದೇವಿ ವ್ಯವಹಾರ, ಭೂಮಿ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವರು, ಬಿಲ್ಡರ್ಸ್ಗಳಿಗೆ, ಜೊತೆಯಲ್ಲಿ ಯಾವ್ದಾದ್ರು ಮನೆಯನ್ನು ಖರೀದಿ ಮಾಡುವಂತಹ ದಿನಗಳಿರುವಂಥವ್ರಿಗೆ, ಮತ್ತು ಅನ್ ಎನಿ ಮನೆಯ ಸಂಬಂಧಪಟ್ಟಂಥ ಗೃಹ ಬಳಕೆಯ ವಸ್ತುಗಳನ್ನು ಮಾರಾಟ ಮಾಡುವವರಿಂದ ಹಿಡಿದು ಎಲ್ಲರಿಗೂ ಸಹ ಈ Mithuna Rashi ಉತ್ತಮವಾದಂತಹ ಯೋಗ ಫಲವನ್ನು ತಂದು ಕೊಡ್ತದೆ. ಯಾಕೆ ಅಂತಂದರೆ ಗುರುವಿನ ಬಲವೇ ನಿಮಗೆ ಆ ರೀತಿಯಲ್ಲಿದೆ. ಸುಮಾರು ವರ್ಷಗಳಿಂದಲೂ ಸಹ ವಿವಾಹಾದಿ ಶುಭ ಕಾರ್ಯಗಳಿಗೆ ಅಡೆತಡೆಗಳಿಂದ ಕೂಡಿದಂಥ Mithuna Rashi ಈಗ ಜಸ್ಟ್ ಕೇವಲ ಪ್ರಯತ್ನದಲ್ಲಿಯೇ ಇದೇ ವರ್ಷಗಳಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳಾಗತ್ತೆ, ಮದುವೆ ಮುಂಜಿಗಳಾಗತ್ತೆ, ನಾಮಕರಣಗಳಾಗತ್ತೆ, ಮನೆಯ ಗೃಹಪ್ರವೇಶಾದಿಗಳಾಗತ್ತೆ, ಹೊಸ ಹೊಸ ಕಂಪ್ನಿಗಳನ್ನು ಓಪನ್ ಮಾಡಿ ಪೂಜಾದಿಗಳನ್ನು ಮಾಡುವಂಥ ಶುಭ ದಿನಗಳು ಆರಂಭಗೊಳ್ಳುತ್ತೆ. ಅಂತಹ ಯೋಗ ದಿನಗಳು ಈ Mithuna ರಾಶಿಯವರಿಗೆ May ತಿಂಗಳಲ್ಲಿ ಆರಂಭಗೊಂಡಿರುತ್ತೆ. ಈ ರಾಶಿ ಅಧಿಪತಿ ಬಂದು ಬುಧಗ್ರಹ ಆಗಿರ್ತಾರೆ. ನೀವು ಮಾಡಬೇಕಾಗಿರುವಂಥದ್ದು ಮನೆಯಲ್ಲಿ ಯಾವಾಗಲೂ ಮಾಡಬೇಕು ಅಂದರೆ ಒಂದು ಸತ್ಯನಾರಾಯಣ ಪೂಜೆ ಮಾಡಿ, ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡ್ತಾ ಇರಿ. ನಿಮಗೆ ಆ ಭಗವಂತ ಇನ್ನೂ ಏರಳವಾದಂಥ ಅನುಕೂಲವನ್ನು ನಿಮಗೆ ಮಾಡ್ತಾರೆ. ನಮಸ್ಕಾರ.